ಏನು ಹೋಗಿ ಹೋಗಿ ಹೋಗಿ, ನಾನು ಹೋಗುದಿಲ್ಲ.
ಓಯ್,
ಒಳ್ಳೇದು ಮಾಡಿದ್ಯಾ ನೀನು? ಒಂದು ಸ್ವಲ್ಪ ದಿನ ಇಲ್ಲೇ ಇದ್ದೋಗ್ಬಿಡು.
ಎಂತಕ್ಕೆ?
ಹದಿನಾರು ಸಾವಿರದ ಎಂಟು ಉಂಟು, ಕೆಲಸ ಸೃಷ್ಟಿ ಮಾಡುವ.
ಅದಕ್ಕೆ ನಾನು ನಿನ್ನನ್ನು ಹಿಡ್ಕೊಂಡೆ. ಆ
ಹಾ, ಮತ್ತೆ ಕೆಲಸ ಉಂಟು ಇಲ್ವಾ?
ಹಾ ಹಾ
ಅಭಿಮನ್ಯು ಮದುವೆ ಮಾಡಬೇಕು ಯಾರೊಂದಿಗೆ?
ಕನಕಾಂಗಿ.
ಹಾ, ಈಗ ಹೋದವರು ಯಾರು?
ಅಯ್ಯೋ ಮಾಯಾ.
ಮಾಯಾ ಕೌರವರು, ದಿಬ್ಬಣ ಅಲ್ವೇ?
ಹೌದು ಹೌದು ಹೌದು, ಈ ಕನಕಾಂಗಿ ಬೇಕಲ್ವಾ?
ಅಲ್ಲಿ ಮಾಯಾ ಕನಕಾಂಗಿಯನ್ನ ಇಟ್ಟು ನಿಜ ಕನಕಾಂಗಿ ಎತ್ಕೊಂಡು ಬಾ.
ಹಾ ಹಾ
ನಿನಗೆ ಸಿಕ್ಕಿದ ಅವಕಾಶ ಅಲ್ವೇನೋ?
ಅಂತ ಅಯ್ಯಪ್ಪ.
ಹೆದರಬೇಡ ಮಗ, ಹೆದರಬೇಡ, ನಾನಿದ್ದೇನೆ, ಧೈರ್ಯ ಮಾಡ್ತಾ, ಹೆದರಬೇಡ.
ಅಲ್ಲ, ಅವಳು ಎತ್ಕೊಂಡೆ ನನಗೆ ಹಿಡ್ಕೊಂಡಾಗ ಆಯ್ತು. ಇದನ್ನ ಹಿಡ್ಕೊ. ಅಯ್ಯಪ್ಪ.
ಆದ್ರೆ ನಿನ್ನ ಮುಖ ನೋಡ್ಲಿಲ್ವಲ್ಲ,
ಹಾ, ಈಗ ಮದುವೆ.
ಮಗುನೋಡು ಅಭಿಮನ್ಯು ಸಿಕ್ಕಿದ ಅಂತ.
ಅಯ್ಯ, ಭಯ ಪಡಬೇಡ, ಬಾರ ಬದಲಾಯಿಸಿ
ಹಾ, ಆಶೀರ್ವಾದ ಒಳ್ಳೆಯ ಮುಹೂರ್ತ.
ದೇವ್ರೇ.
ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ.
ಹೌದು, ಈಗ ಮದುವೆ ಆಯ್ತಲ್ಲ, ಅಮ್ಮನಿಗೆ ಅಮ್ಮನಿಗೆ ಒಳ್ಳೇದಾಯ್ತು.
ಹಾ, ಅಮ್ಮನೇ ಅಮ್ಮನೇ ಅಣ್ಣ ನಮೋ ನಮಃ.
ಹಾ,
ಅಯ್ಯೋ, ಅವನಿಗೆ ನಮಸ್ಕಾರ ಮಾಡಿ.
ವರ್ಷಕ್ಕೊಂದು ಹತ್ತು ಹನ್ನೆರಡು ಮಕ್ಕಳಾಗೋಗ್ಲಿ.
ನಿಮ್ಗೆ ಹೇಳ್ತೇನೆ ಏನ ಎಂತದ ಹೊತ್ತನ್ನೆಲ್ಲ ಆಗೋದು ಎಂತ ಹಂದಿ ಮರಿ ಅದು.
ಎಂತ ನನಗೆ ಎಷ್ಟು ಸಂತೋಷ ಆಯ್ತಲ್ಲ ಇದು. ದೇವ್ರೆ, ಇವನಿಗೆ ಒಂದೇ ಮದುವೆ ಸಾಕ?
ಹಾ,
ನಿನ್ನ ಅಳಿ ಅಲ್ವಾ?
ಸಾಕು ಸಾಕು.
ಹ?
ಹಾಂಗ್ ಲೆಕ್ಕ ಹಾಕಿ ನೀ ನಾಳೆ ಅವನಿಗೆ ನಾಲ್ಕು ಮಾಡ್ಸಿ ನೀ ಎಂಟು ಬೇಕು ಹೇಳ್ತೀನಿ, ನೀ ಸಾಮಾನ್ಯ ಕಣ.
ಇದೇ ಪ್ರಥಮ ಅಲ್ಲವೇ?
ಹಾ ಹಾ ಸರಿ, ವ್ಯವಸ್ಥೆ ಆ ಕಡೆ ಮಾಡ್ತೇನೆ.
ಆಯ್ತಾಯ್ತು. ಹಾ, ಆ ಕಡೆ ಇದೆ ಅಲ್ಲ, ಹೀಗೆ ಬನ್ನಿ, ಹೀಗೆ ಹೀಗೆ ಬನ್ನಿ, ಹೀಗೆ ಬನ್ನಿ.
ಸರಿ,
ಹೇಗೆ?
ಮದುವೆ ಆಯ್ತು, ಆದ್ರೆ ಪ್ರಕರಣ ಮುಗಿಲಿಲ್ಲ ಮಾತ್ರ.
ಹಾ, ಇದು ಮುಗಿಲ್ವಾ?
ಹೇಗೆ ಮುಗೀತದೆ?
ಹಾ
ಇನ್ನು ಅಣ್ಣ ಏನು ಮಾಡ್ತಾನೋ ಏನು ಆಗ್ತದೋ ನೋಡ್ಬೇಕು ತಾನೆ.
ಹ್ಞೂ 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 ಹಾ
ಆದ್ರೊಂದು ಆ ದಿಬ್ಬಣದೊಳಗೆ ನೀ ಸೇರ್ಕೊಳ್ಬೇಕು.
ಹಾ
ಮಾಯಾ ದಿಬ್ಬಣದೊಳಗೆ ಎಲ್ಲ ವ್ಯವಸ್ಥಿತವಾಗಿ ನೀವು ಮುಗಿಸಬೇಕು.
ಆ ಆ
ಎಲ್ಲವೂ ಮಾಯೆಯೇ ತುಂಬಿರ್ಲಿ, ಏನು ಸರಿಯಾಗಿದ್ರೆ.
ಆ ಆ ಹಾಗಿದ್ರೆ ಇನ್ನು ಮುಂದೆ ಮಾಯಾ ಬಜಾರ, ಮಾಯಾ ಬಜಾರ.
ಹಾ, ನಿನ್ನದೇ.
<laughs>